ಇಷ್ಟೇ. ಅಜ್ಜನ ಮನಸ್ಸಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಆ ಯೋಗದಲ್ಲಿ ನಮ್ಗೆ ಆ ಯೋಗ ಖಂಡಿತವಾಗ್ಲೂ ಆಗುದು ಹೌದಾದ್ರೆ.
ಗುರುಗಳೇ ನಮಸ್ಕಾರ.
ನಮಸ್ತೆ.
ಗುರುಗಳೇ, ನಮ್ಮ ವೀಕ್ಷಕರಿಗೆ ಆ, ಏನ್ ನಮಗೆ ತುಂಬಾ ಕಮೆಂಟ್ಸ್ ಬರ್ತಾ ಇದ್ದಾರೆ, ಆ, ಈ ಈ ಭಾಗದಲ್ಲಿ koragajja ಹೆಂಗೆ ಆರಾಧನೆ ಮಾಡಬೇಕು, koragajjana ಮಹಿಮೆಗಳು, koragajjana ಪವಾಡಗಳು ತುಂಬಾ ತಿಳಿದಿದೆ. ಆದ್ರಿಂದ ಈ ಭಾಗದಲ್ಲಿ ಪ್ರತಿಯೊಬ್ರು koragajjana ಆರಾಧಿಸ್ತಾರೆ.
ಹ್ಮ್
ಆ ಮನೇಲಿ ನಾನು ಕೇಳ್ಪಟ್ಟಿದ್ದೀನಿ, ಮನೇಲಿ ಕುತ್ಕೊಂಡು koragajja ನೆನ್ಸ್ಕೊಂಡು ಒಂದ್ ರೂಪಾಯಿ ಹರಕೆ ಕಟ್ಟಿದ್ರೆ ಕೆಲಸ ಆಗುತ್ತೆ, ಒಂದ್ ಚಕ್ಲಿ ಇಟ್ಟರೆ ಕೆಲಸ ಆಗುತ್ತೆ ಅನ್ನೋದು ನಾನು ತುಂಬಾ ಕೇಳ್ಪಟ್ಟಿದ್ದೀನಿ. ಆದ್ರಿಂದ ನಮ್ಮ ಬೆಂಗಳೂರು ಭಾಗದ ಜನಗಳಿಗೆ koragajja ಅನ್ನೋ ಹೆಸರು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಆ ಅಪ್ಪನ ಮಹಿಮೆ ಆಗ್ಲಿ, ಪವಾಡ ಆಗ್ಲಿ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಗುರುಗಳೇ.
ಆ, ಮೊದಲಾಗಿ ಎಲ್ಲರಿಗೂ ನಮಸ್ತೆ. ಆ, ನೀವೀಗ ಅದೇ ಕೇಳಿದ್ರಿ, ದ ದೈವ koragajja ಅಂದ್ರೆ ಹೇಗೆ, koragajja ಅನ್ನುವಂಥ ದೈವದ ಮಹಿಮೆ ಏನು, koragajja ದೈವದ ಆರಾಧನೆ ಹೇಗೆ ಅಂತ ಹೇಳಿ. ನೋಡಿ, ನಮ್ಮ ಪರಶುರಾಮ ಸೃಷ್ಟಿಯಲ್ಲಿ ನಮಗೆ ನಾನು ತಿಳಿದ ಮಟ್ಟಿ ಮ ನನಗೆ ಗೊತ್ತಿದ್ದಷ್ಟು, ನನಗೆ ತಿಳಿದಷ್ಟು, ನನ್ನ ಹಿರಿಯರು ನನಗೆ ಹೇಳಿಕೊಟ್ಟಷ್ಟು. ಯಾಕಂತ ಹೇಳಿದ್ರೆ ಯಾವುದಕ್ಕೂ ಸರಿಯಾದ ಸಾಕ್ಷಿ, ಆಧಾರ ಅಥವಾ ಕುರುಹುಗಳು ನಮ್ಮಲ್ಲಿ ಇತ್ತೀಚೆಗೆ ಇಲ್ಲ. ದೈವಾರಾಧನೆ ಅಂತ ಹೇಳಿದ್ರೆ ಒಂದು ಒಂದು ಶಕ್ತಿಯನ್ನು ನಾವು ಹಿರಿಯರು ನಮಗೆ ಹೇಗೆ ಕಲ್ಸ್ಕೊಂಡು ಬಂದಿದ್ದಾರೆ ಅದರ ಪ್ರಕಾರ ನಾವು ಆರಾಧನೆ ಮಾಡ್ಕೊಂಡು ಹೋಗ್ತಿರುವಂಥ ಶಕ್ತಿ. ಹಾಗೆ koragajjana ಬಗ್ಗೆ ಹೇಳಬೇಕಾದ್ರೆ koragajja ದೈವ ಅನ್ನುವಂಥದ್ದು ಲೆಕ್ಕಾಚಾರ ನಾವು ನಾನು ಹೇಳುವುದಿಲ್ಲ. ಯಾಕಂದ್ರೆ koragajjana ನಾನು ಇಷ್ಟು ತನಕ ದೈವ ಅಂತ ತಿಳ್ಕೊಳ್ಳಿಲ್ಲ. ನನ್ನ ಸ್ವಂತ ಅಜ್ಜ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾನು ಅದನ್ನು ಭಾವನೆಯಲ್ಲಿ ಇಟ್ಕೊಂಡಿದ್ದೇನೆ. ಅದೇ ಪ್ರಕಾರವಾಗಿ ಭಾವನೆ ಅನ್ನುವಂಥದ್ದು ನಮಗೆ ನಂಬಿಕೆ ಇದ್ರೆ, ಆ ಶಕ್ತಿಯ ಮೇಲೆ ನಂಬಿಕೆ, ಆ ಶಕ್ತಿಯ ಆರಾಧನೆಯ ಬಗ್ಗೆ ನಂಬಿಕೆ ಇದ್ರೆ ಆ ಶಕ್ತಿ ಖಂಡಿತವಾಗ್ಲೂ ಕೈ ಬಿಡುವುದಿಲ್ಲ ಅನ್ನುವಂಥದ್ದಕ್ಕೆ ಸಾಕ್ಷಿ ಅನೇಕ. ಈಗ ಇತ್ತೀಚೆಗೆ ಇವತ್ತು ನೋಡಿದ್ರಿ ನೀವು, ನಮ್ಮ ಕ್ಷೇತ್ರದಲ್ಲಿ ಅನೇಕ ಭಕ್ತರು ಬರ್ತಿದ್ದಾರೆ. ಅನೇಕ ಭಕ್ತರು ಅಂತ ಹೇಳಿದ್ರೆ ನಾವು, ನಾನು koragajjana ನಾನು ಹೇಳಬೇಕಾದ್ರೆ ನಾನು ಈ ದೈವಾರಾಧನೆ ದೈವಾರಾಧನೆ ಪದ್ಧತಿಯಲ್ಲಿ ಇದ್ದವನಲ್ಲ. ಯಾಕಂದ್ರೆ ನಮಗೂ ಕುಟುಂಬ ದೈವಗಳೆಲ್ಲ ಉಂಟು. ಅಂತೂ ಪ್ರಕಾರವಾಗಿ ದೂರದಲ್ಲಿ ಕೈ ಮುಗ್ದು ದೈವ ದೇವರಿಗೆ ಆಗ್ಬೇಕಾದಂಥ ಭೋಗ ಆ ಹೊತ್ತಿನಲ್ಲಿ ನಾವು ಅದಕ್ಕೆ ಮುಂಚೂಣಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ವಿ. ಇದು ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ನನ್ನ ಜೀವನ ಹೇಗಾಗಿದೆ ಅಂತ ದೋಸೆಯನ್ನ ಮಗುಚಿ ಹಾಕಿದಾಗ ಆಗಿದೆ. ದೇವದೈವರ ವಿಚಾರ ಗೊತ್ತಿಲ್ಲದವನ ತಗೊಬಂದು ದೈವ ದೇವರ ಆರಾಧನೆ ಕೂರಿಸಿದಾಗ ಆಗಿದೆ. ಅದಕ್ಕೆ ಹೇಳೋದು ದೈವದ ಮೇಲೆ ಯಾವುದೂ ಇಲ್ಲ. ಯಾಕಂದ್ರೆ ನಾನು ಹಠ ಸಾಧಿಸಿದ್ದೆ, ನಾನು ಆಗುದಿಲ್ಲ, ನನಗೆ ಇದಲ್ಲ, ನಾನು ಇದನ್ನೆಲ್ಲ ನಂಬುದಿಲ್ಲ ಅಂತ. ಅಂತೂ ದೈವನೇ ಮೇಲಾಯ್ತು, ನಾನು ಸೋತೆ. ನಾನು ನೇರವಾಗಿ ಹೇಳ್ತೀನಿ, ನಾನು ಸೋತೆ. ನಮ್ಮ ತುಳುನಾಡಿನಲ್ಲಿ ನಮಗೆ ದೈವ ಹೇಗೆ ಅಂತ ಹೇಳಿದ್ರೆ ಒಂದು ಕೋರ್ಟ್ ಇದ್ದ ಹಾಗೆ. ನಮ್ಮ ದೈವದ ನಡೆಯಲ್ಲಿ ನಾವು ಸತ್ಯ ಬಿಟ್ಟು ಸುಳ್ಳು ಹೇಳಿ ಧರ್ಮ ಬಿಟ್ಟು ಅಧರ್ಮ ಮಾಡಿದ್ರೆ ಕೋರ್ಟಿನಲ್ಲಿ ಸಾಕ್ಷಿ ಪ್ರಮುಖ ಆಗಿರ್ಬೋದು. ನಮ್ಮ ದೈವಾಲಯದಲ್ಲಿ, ನಮ್ಮ koragajjana ನಡೆಯಲ್ಲಿ ಯಾವಾಗಲೂ ನಮಗೆ ಪ್ರಧಾನವಾಗಿ ಬರುವಂಥದ್ದು ಧರ್ಮ, ಆ ಧರ್ಮದಲ್ಲಿ ಇದ್ರೆ ಅಂತ ಹೇಳಿದ್ರೆ ನಾವು ಎಲ್ಲಿ ನಿಂತರೂ ಸಹ ಅಜ್ಜನಿಗೆ ಕಾಣಿಕೆ ಕಟ್ಟಿಯೇ ತೀರ್ಮಾನ ಕೇಳಿಬೇಕಂತೇನಿಲ್ಲ. ಅಜ್ಜ ನನ್ನ ಪಾಲಿಗೆ ನೀನು ಇಲ್ವಾ ಕೇಳಿದ್ರೆ ಸಾಕು. ಅದು ಧರ್ಮದಲ್ಲಿದ್ದು ಯೋಗದಲ್ಲಿ ನಮ್ಮ ಅನುಗ್ರಹ ಆಗುವ ಪಾಲಿನದು ಹೌದು ಅಂತಾದ್ರೆ ಖಂಡಿತವಾಗ್ಲೂ ಅಜ್ಜ ಕನಿಸ್ತಾನೆ. ಅದು ಎಲ್ಲೇ ಇರ್ಬೋದು. ಯಾಕಂದ್ರೆ ಕೆಲವೊಂದು ಪದ್ಧತಿಯಲ್ಲಿ ಕೆಲವೊಬ್ರು ಹೇಳಿದ್ದಾರೆ, ನಾನು ಅವ್ರು ತಪ್ಪಂತ ಹೇಳುದಿಲ್ಲ, ಅವರವರಿಗೆ ಗೊತ್ತಿದ್ದಷ್ಟು ಅವರವರಿಗೆ ತಿಳಿದಷ್ಟು ಮಾತಾಡ್ತಾರೆ. ಆದ್ರೆ ನಾನಿವತ್ತು ಹೇಳುದಂತ ಹೇಳಿದ್ರೆ ಕೊರಗಜ್ಜನಿಗೆ ಒಂದು ರೂಪಾಯಿ ಕಟ್ಟಿ ಚಕ್ಲಿ ಇಡಿ ಬೀಡ ಇಡಿ ನಾನು ಹೇಳುವಂತ ಕ್ರಮ ನಾನು ಹೇಳುದಿಲ್ಲ. ಯಾಕಂದ್ರೆ ದೇವರಿಗೆ ಯಾವುದು ಬೇಡ. ಇವತ್ತು ನಾವು ಚಕ್ಲಿ ಇಡ್ಬೋದು, ಬೀಡ ಇಡ್ಬೋದು, ಏನೇ ಇಟ್ಟು ಸಹ ನಾವು ಮನುಷ್ಯ ತಿನ್ನುವಂಥದ್ದು. ದೇವರಿಗೆ ನಾವು ಕೊಡ್ಲಿಕ್ಕೆ ಆಗುವಂಥದ್ದು ಅಗಾಧ ಭಕ್ತಿ ನಮ್ಮ ಮನಸ್ಸಿಂದ. ಕೆಲವರು ನನಗೆ ಫೋನ್ ಮಾಡಿ ನಮ್ಮ ಇಲ್ಲಿ ಆಫೀಸಿಗೆ ಕೇಳ್ತಾರೆ, ನಾವು ಬರ್ತಿದ್ದೇವೆ ಏನ್ ತರ್ಲಿ ಅಜ್ಜನಿಗೆ ಅಂತ. ನಮ್ಮಲ್ಲಿ ಹೇಳುವುದು ಹಿಂದೆ ಭಕ್ತಿ ತಕೊಬನ್ನಿ ಸಾಕು ಅಂತ. ಯಾಕಂತ ಹೇಳಿದ್ರೆ ನಾವು ದೇವರಿಗೆ ಕೆಲವರು ನಮ್ಮ ಇಲ್ಲಿ ತುಳುನಾಡಿನ ಒಂದು ಕ್ರಮ ಉಂಟು, ಬೆಳ್ಳಿ ಕೊಡುವಂಥದ್ದು, ಬಂಗಾರ ಕೊಡುವಂಥದ್ದು, ನಮ್ಮ ಮನಸ್ಸು ಖುಷಿಯಾಗಿ. ಕೆಲವರ ಹತ್ರ ಕೋಟಿಗಟ್ಟಲೆ ಆಸ್ತಿ ಇದ್ದವರಿಗೆ ಒಂದು ಚಕ್ಲಿ ಬೀಡ ದೈವ ಕೊಡ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಏನೂ ಇಲ್ಲದಂಥ ಸಂಸಾರ ಬಂಗಾರದ ತಲೆ ಹಾಕುವ ಪಾಳೆ ಆಗ್ಲಿ, ಬಂಗಾರದ ಕೋಲ ಹಾಗೆ ಯೋಗ ಕೊಡುತ್ತಾರೆ. ಹಾಗಾಗಿ ದೇವರು ನಮ್ಗೆ ಏನ್ ತಕೋಬೇಕು ಅದು ನಮ್ಮ ಹತ್ರ ತಕೊಂಡೇ ತಕೊಳ್ತಾರೆ, ನಾವಾಗಿ ಕೊಡುವಂಥದ್ದು ಏನೂ ಇಲ್ಲ. ಹಾಗಾಗಿ ಹೋಗಿ ನಾನು ಹೇಳುದಷ್ಟೇ, ಅಜ್ಜನ ಮನಸ್ಸಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಆ ಯೋಗದಲ್ಲಿ ನಮ್ಗೆ ಆ ಯೋಗ ಖಂಡಿತವಾಗ್ಲೂ ಆಗೋದು ಹೌದಾದ್ರೆ, ನಮ್ಮಲ್ಲಿ ಧರ್ಮ ಇದ್ರೆ, ನಮ್ಮಲ್ಲಿ ಭಕ್ತಿ ಇದ್ರೆ ಖಂಡಿತವಾಗ್ಲೂ koragajja ದೈವ ಹಾಗೆ ಮಂತ್ರದೇವತೆ ಚಾಮುಂಡಿ ಗುಳಿಗ ಯಾವ ದೈವವನ್ನು ನಾವು ಕರೆದು ಮಾಡಿದಂಥ ಕಾರ್ಯ ಸರಿ ಇದ್ರೆ ಖಂಡಿತವಾಗ್ಲೂ ಜಯ ಆಗ್ತದೆ ಅಂತ ಹೇಳ್ತೇನೆ.
ಗುರುಗಳೇ, ಆ ಇವಾಗ ನಾನು ಕೇಳ್ಪಟ್ಟಿದ್ದೀನಿ koragajja ಇರೋ ಜಾಗದಲ್ಲಿ ಚಾಮುಂಡಿ ಗುಳಿಗಾನು ಇರುತ್ತೆ, ಎಲ್ಲ ಕಡೆ ಅದು ಆ ತರನೇ ಬಂದಿದೆ.
ಹ್ಮ್
ಅಂದ್ರೆ ಅದು ಏನು ಸಂಬಂಧ ಗುರುಗಳೇ? ಅಂದ್ರೆ ಯಾವ ತರ ಬರುತ್ತೆ ಅದು ಅಂತ?
ನೋಡಿ, ನಾನು ಆವಾಗಲೇ ಹೇಳಿದೆ, ಯಾವುದೇ ದೈವಾರಾಧನೆಗೆ ಸರಿಯಾದ ಆಧಾರ ಇಲ್ಲ. ನಮ್ಮ ನಮ್ಮ ನಂಬಿಕೆ, ನಮ್ಮ ನಮ್ಮ ಆರಾಧನೆ ಪದ್ಧತಿಯಲ್ಲಿ ಹೋಗ್ತದೆ. ಅದನ್ನು ನಾನು ಹೇಳುದಿಲ್ಲ koragajja ಇದ್ದಲ್ಲಿ ಚಾಮುಂಡಿ ಗುಡಿಗೆ ಇದ್ದಾನಂತ ಹೇಳುದಿಲ್ಲ. ಯಾಕಂದ್ರೆ ಈಗ ಅಜ್ಜನ ಮೂಲಸ್ಥಾನ ಕುತ್ತಾರಿನಲ್ಲಿ ಒಂದು ಲೆಕ್ಕಕ್ಕೆ ಅಜ್ಜನ ಲೆಕ್ಕದಲ್ಲಿ ಏಳು ಕಲ್ಲು ಆ ಜಾಗದಲ್ಲಿ ಹೇಳ್ತಿರುವಂಥದ್ದು ಮಾತ್ರ, ಅದು ಹೊರಗೆ ಸಂಬಂಧಪಟ್ಟದ್ದುಂಟು. ಯಾಕಂದ್ರೆ ಚಾಮುಂಡಿ ಗುಳಿಗ ಅನ್ನುವಂಥದ್ದು ಹೇಗಂದ್ರೆ, ಮೈಸೂರಿನ ಚಾಮುಂಡಿ ಗುಳಿಗ ಒಂದು ಲೆಕ್ಕಾಚಾರದಲ್ಲಿ ಯಾರನ್ನೂ ಯಾರತ್ರನೂ ನಿಲ್ಸ್ಲಿಕ್ಕಾಗದಂತ ಪರಿಸ್ಥಿತಿಯಲ್ಲಿ ಚಾಮುಂಡಿ ನಿಲ್ಸಿರುವಂಥದ್ದು. ಈ ನೀವು ಮಲೆನಾಡಿನ ಪರಿಸರಕ್ಕೆ ಹೋದ್ರೆ ಹೆಚ್ಚಿನ ಜಾಗದಲ್ಲಿ ಚಾಮುಂಡಿ ಮತ್ತೆ ಗುಳಿಗ ರಾಹು ಅನ್ನುವಂಥ ಆರಾಧನೆ ಇರ್ತದೆ ಮಲೆನಾಡಿನ ಪರಿಸರ. ಅದು ಯಾಕಂತ ಹೇಳಿದ್ರೆ ಚಾಮುಂಡಿ ದೈವ ಮತ್ತೆ ಗುಳಿಗ ಹೇಗಂತ ಹೇಳಿದ್ರೆ ಮನೆಯಲ್ಲಿ ಯಜಮಾನರಿದ್ದ ಹಾಗೆ, ಜಾಗಕ್ಕೆ ಯಜಮಾನರಿದ್ದ ಹಾಗೆ. ಈಗ ನಿಮ್ಮ ಮನೆಯಲ್ಲಿ ಏನಾದ್ರೂ ಒಂದು ಕತ್ಕೊಂಡು ಹೋದ್ರು ಯಾರೋ ಒಬ್ರು, ಆವಾಗ ಮನೆ ಯಜಮಾನನೇ ಬೆನ್ನಿಡುವುದು, ಹೌದಲ್ವಾ? ಅದೇ ರೀತಿ ಈ ಚಾಮುಂಡಿ ಗುಳಿಗ ಅನ್ನುವಂಥ ದೈವ ಗೊತ್ತಿಲ್ಲದೆ ಅಧರ್ಮದಲ್ಲಿ ಕೈ ಹಾಕಿ ತಕೊಂಡೋದ ಸೊತ್ತಿನ ಹಿಂದೆ ಬರ್ತಾರ ಅನ್ನುವಂಥ ನಂಬಿಕೆ ಉಂಟು. ಅದು ಯಾಕಂದ್ರೆ ನಾನು ತುಂಬಾ ಒಂದು ಪ್ರಶ್ನಾಧಾರದಲ್ಲಿ ನೋಡುವಾಗ ನನಗೂ ತುಂಬಾ ಸಲ ನನಗೆ ಅಂತ ವಿಚಾರ ಆಗಿದೆ. ಕೆಲವೊಂದು ವ್ಯಕ್ತಿಗಳಿಗೆ ಹುಚ್ಚಾಟ ಶುರುವಾಗುವಂಥದ್ದು, ತಲೆಯಲ್ಲಿ ಇರುಳು ಮರಳು ತರ ಮಾಡುವಂಥದ್ದು, ಇದೆಲ್ಲ ಒಂದು ಲೆಕ್ಕದಲ್ಲಿ ಆಗಿರುವಂಥದ್ದು ಹೌದು. ಆದ್ರೆ ಅಜ್ಜ ಇದ್ದಲ್ಲಿ ಚಾಮುಂಡಿ ಗುಳಿಗ ಇರ್ಲೇಬೇಕನ್ನುವಂಥದ್ದು ನನ್ನ ಗೊತ್ತಿದ್ದ ವಿಚಾರದಲ್ಲಿ, ನನಗೆ ಗೊತ್ತಿರುವಂತ ವಿಷಯದಲ್ಲಿ ಇಷ್ಟು ತನಕ ನನಗೆ ಗೊತ್ತಿಲ್ಲ.
ಗುರುಗಳೇ, ಈ ಕ್ಷೇತ್ರ ವಿಶೇಷ ವಿಶೇಷ ದಿನಗಳು ಯಾವ್ದಾದಿದೆ?
ನಾವು ವಿಷಯ ಏನಂತ ಹೇಳಿದ್ರೆ, ಮೊದಲು ನಾವು ಮಂಗಳವಾರ ಸೋ ಮಂಗಳವಾರ, ಆದಿತ್ಯವಾರ, ಶುಕ್ರವಾರ ಪ್ರಶ್ನಾ ದಿನ ಮಾಡ್ತಾ ಇದ್ವಿ. ಅದು ಹೇಗಾಯ್ತಂತೆ, ಕಾಲಕ್ರಮೇಣ ಬರುವಂತ ಜನಸಂಖ್ಯೆ ಜಾಸ್ತಿ ಆಯ್ತು, ನಮ್ಗೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಶನಿವಾರ ದಿನ ನಾವು ಅಪಾಯಿಂಟ್ಮೆಂಟ್ ಕೊಡ್ತೇವೆ. ಯಾಕಂತ ಹೇಳಿದ್ರೆ ಮಾತಾಡ್ಬೇಕಾದ್ರೆ ಒಬ್ಬರ ಹತ್ರ ಹತ್ತು ನಿಮಿಷ ಮಾತಾಡ್ಬೋದು, ಹದಿನೈದು ನಿಮಿಷ ಮಾತಾಡ್ಬೋದು. ಒಂದು ವ್ಯಕ್ತಿ ಹೆಚ್ಚು ಅಂದ್ರೆ ನನ್ನ ದೇಹಕ್ಕೆ ಆತ್ಮಕ್ಕೆ ದೈವ ಬಲ ಉಂಟು, ದೇಹಕ್ಕೆ ನಾನು ಬಂದಂತ ಅನುಭವಿಸುವಂತ ಪರಿಸ್ಥಿತಿ ನಾನು ಅನುಭವಿಸಲೇಬೇಕು. ಯಾಕಂತ ಹೇಳಿದ್ರೆ ಎಷ್ಟೇ ದೊಡ್ಡ ಪವಾಡ ಪುರುಷ ಆಗ್ಲಿ, ಎಷ್ಟೇ ದೊಡ್ಡ ಆ ನೇಮ ನಿಷ್ಠೆಯಲ್ಲಿರುವವನಾದ್ರೂ ಸಹ ಅವನಿಗೆ ದೇಹಕ್ಕೆ ಬರುವಂತ ಗ್ರಾಚಾರದ ನೋವನ್ನು ಅವನು ಅನುಭವಿಸಲೇಬೇಕು. ಹಾಗೆ ಅದಕ್ಕೋಸ್ಕರ ನಮ್ಗದು ಪರಿಸ್ಥಿತಿ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಶನಿವಾರ ಅಪಾಯಿಂಟ್ಮೆಂಟ್ ಕೊಡ್ತೇವೆ. ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ ಅದು ಜನ ಹೇಗಿದೆ ಅದರ ಪ್ರಕಾರ ಕೊಡ್ತೇವೆ. ಹತ್ತು ಗಂಟೆಗೆ ಪೂಜೆ ಆಗ್ತದೆ, ಹನ್ನೊಂದು ಗಂಟೆಗೆ ಪ್ರಸಾದ. ಅಂದ್ರೆ ಜನ ಜಾಸ್ತಿ ಇರ್ಲಿಕ್ಕೆ ಹೋಗಿ ಹನ್ನೊಂದು ಗಂಟೆ ತನಕ ಪ್ರಸಾದ ಕೊಡೋದೇ ಆಗತ್ತೆ. ಅದ್ರ ಮೇಲೆ ಪ್ರಶ್ನಾಚಿಂತನೆ ಮಾಡ್ಕೊಂಡು ಹೋಗ್ತಾ ಇರ್ತೇವೆ.
ಗುರುಗಳೇ, ಇಲ್ಲಿ ಈ ಕ್ಷೇತ್ರಕ್ಕೆ ದೂರಿಂದ ಬರುವಂತವ್ರಿಗೆ ಏನಾದ್ರು ವ್ಯವಸ್ಥೆ ಇದೆಯಾ? ನೈಟ್ ಹಾಲ್ಟ್ ಆಗುವಂತ ವ್ಯವಸ್ಥೆ ಇದೆಯಾ?
ನೋಡಿ ನಮ್ಮದೊಂದು ಹಾ ನೋಡಿ ನನ್ನದೊಂದು ಸಣ್ಣ ಕ್ಷೇತ್ರ.
ಅನ್ನದಾನದ ವ್ಯವಸ್ಥೆ ಇದೆಯಾ?
ಯಾಕಂದ್ರೆ ನಾನಿಲ್ಲಿ ನೀವು ತಿಳಿದಿರ್ಬೋದು, ಕೇಳಿರ್ಬೋದು. ಯಾಕಂದ್ರೆ ನಾನು ಎಲ್ಲ ನೇರವಾಗಿ ಹೇಳ್ತೇನೆ. ನಾನು ಇಷ್ಟು ಹಾಕ್ಬೇಕು ಅಷ್ಟು ಹಾಕ್ಬೇಕು ಅನ್ನುವಂಥ ಲೆಕ್ಕ ನನ್ನ ಮನಸ್ಸಲ್ಲಿ ಇಲ್ಲ. ನಾನು ಯಾಕಂದ್ರೆ ವ್ಯವಹಾರದಲ್ಲಿ ಅತಿ ಹೆಚ್ಚು ಹಣ ನೋಡಿದವನು, ಅದೆಲ್ಲವನ್ನ ಬಿಟ್ಟು ಈ ಕಾರ್ಯಕ್ಕೆ ಬಂದೆ. ಯಾಕೆ ನನ್ನ ಹತ್ರ ನನ್ನ ಹತ್ರ ನನ್ನ ಅಜ್ಜ ದೈವಗಳು ನನಗೆ ಯಾವುದು ಕಮ್ಮಿ ಮಾಡಲಿಲ್ಲ. ನಾನು ಅದನ್ನು ಹೇಳ್ತೇನೆ. ಭಕ್ತಾಭಿಮಾನಿಗಳು ತುಂಬಾ ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ, ದೇಣಿಗೆಯನ್ನು ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಿದೆ. ಆದ್ರೆ ನಾನು ಹೇಳುದು ಅವ್ರ ಹತ್ರ ಒಂದೇ, ನನ್ನ ಕೈಯಲ್ಲಿ ಕೊಡುದು ಬೇಡ, ಕಾಣಿಕೆ ಡಬ್ಬಕ್ಕೆ ಹಾಕಿ ಹೋಗಿ. ಯಾಕಂದ್ರೆ ನಾನು ವ್ಯಕ್ತಿಯನ್ನ ನೋಡಿದಾಗ ಅವರ ಮೇಲೆ ನನ್ಗೊಂದು ವಿಶೇಷವಾದ ಒಂದು ಕಾಳಜಿ ಬರ್ತದೆ. ಆವಾಗ ಈ ಮಣ್ಣಿನ ಧರ್ಮ ಅಧರ್ಮ ಆಗಿ ಹೋಗ್ತದೆ. ಯಾಕಂದ್ರೆ ಇಲ್ಲಿ ಬಡವ ಬರ್ಲಿ, ಶ್ರೀಮಂತ ಬರ್ಲಿ, ದೇಣಿಗೆ ಕೊಟ್ಟವನ್ ಬರ್ಲಿ, ಕೊಡ್ದಿದ್ದವನ್ ಬರ್ಲಿ, ಎಲ್ಲರೂ ನನ್ನನ್ನು ನೋಡ್ಲಿಕ್ಕೆ ಬರೋದಲ್ಲ, ನಾ ದೈವಗಳನ್ನು ನೋಡ್ಲಿಕ್ಕೆ ಬರುವಂಥದ್ದು. ದೈವಗಳಿಗೆ ಗೊತ್ತಾದ್ರೆ ಸಾಕು. ಹಾಗಾಗ್ಲಿಕ್ಕೆ ಹೋಗಿ ಇಲ್ಲಿ ಬಂದವರಿಗೆ ನಾವು ಅನ್ನದಾನದ ವ್ಯವಸ್ಥೆ ಮಾಡಿದ್ದೇನೆ. ಉಳಿಲಿಕ್ಕೆ ಇಲ್ಲಿ ಹತ್ತಿರದಲ್ಲಿ ಏಳು ಕಿಲೋಮೀಟರ್ ದೂರದಲ್ಲಿ ಕೆಲವು ಉಳಿಯುವಂತ ವ್ಯವಸ್ಥೆಗಳು, ವಸತಿ ಗೃಹಗಳುಂಟು. ಅವರು ಸಹ ಅಷ್ಟೇ, ನಮ್ಮ ಅಜ್ಜನ ಕ್ಷೇತ್ರ ಅಂತ ಹೇಳಿದ ಕೂಡಲೇ ಅವರ ಏನೊಂದು ನಿಗದಿತ ದಿನದ ಕ್ರಮ ಕಾಯ ಕಾಯ ಉಂಟು, ಅದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಒಂದು ಅನುಗ್ರಹ ದೇವರು ಕೊಡ್ಲಿ ಅಂತ ಹೇಳಿ ಕೇಳ್ತಿದ್ದೇನೆ. ಯಾಕಂದ್ರೆ ಅವ್ರ ಹತ್ರ ಕೇಳಿದ್ರು ಸ್ವಲ್ಪ ಅದರಲ್ಲಿ ಸ್ವಲ್ಪ ಅವರಿಗೆ ಆಗುವಷ್ಟು ತಕ್ಕ ಮಟ್ಟಿಗೆ ಸ್ವಲ್ಪ ಕಡಿಮೆ ದರದಲ್ಲಿ ಕೊಡುವಂತ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಆಮೇಲೆ ಹತ್ತು ಗಂಟೆಗೆ ಬೆಳಿಗ್ಗೆ ಪೂಜೆ ಆದ್ಮೇಲೆ ಶುರುವಾದ ಅನ್ನದಾನ ರಾತ್ರಿ ಹತ್ತು ಗಂಟೆ ತನಕ ಯಾರೇ ಬಂದ್ರು ಎಷ್ಟೇ ಕಾರಣ, ಯಾಕಂದ್ರೆ ನಮ್ಮ ಇಲ್ಲಿ ಒಂದು ಮತ್ತೊಂದು ವಿಶೇಷ ಅಂದ್ರೆ ನಮ್ಮಲ್ಲಿ ನನ್ಗೆ ಜಾತಿ ಧರ್ಮ ಅನ್ನುವಂಥದ್ದು ಸ್ವಲ್ಪ ದೂರ. ಯಾಕಂದ್ರೆ ನನ್ನ ಮನೆಯೊಳಗೆ ಎಲ್ಲಾ ಜಾತಿಯವರು ಬರ್ತಾರೆ. ನನ್ನ ಅಮ್ಮ ಇಲ್ಲಿದ್ದಾಳೆ, ಮಂತ್ರದೇವತೆ. ಇವಳು ಹೇಗಂತ ಹೇಳಿದ್ರೆ ಕಲಿಯುಗದ ಅಂತ್ಯಶಕ್ತಿ. ಇಲ್ಲಿ ಒಂದು ಮೂರು ನಾಲ್ಕು ಸಲ ಒಂದು ನಿಜ ರೂಪದಲ್ಲಿ ದರ್ಶನ ಕೊಟ್ಟಂತ ತಾಯಿಯವಳು. ಯಾಕಂದ್ರೆ ಇದಕ್ಕೆ ನಮ್ಗೆ ಬೇಕಾದಂತ ಸಾಕ್ಷಿ ಆಧಾರಗಳಿವೆ ನಮ್ಮ ಹತ್ರ. ನಿಜ ರೂಪದಲ್ಲಿ ದರ್ಶನ ಕೊಟ್ಟದ್ದಕ್ಕೆ ಸಾಕ್ಷಿ ಆಧಾರಗಳಿವೆ. ಅಂದ್ರೆ ಇಲ್ಲಿ ಈಗ ನೋಡ್ತಿದ್ರು ಒಂದು ಬಿಳಿ ಬಟ್ಟೆ ಹಾಕಿದಂತ ಒಂದು ಹೆಣ್ಣು ಮಗು, ಅವಳಿಗೊಂದು ದರ್ಶನ ಆಗಿದೆ. ಅದೊಂದು ಹೇಳಿದ್ರೆ ನಾವು ಯಾಕೆ ಹೇಳ್ಬೇಕಂತ ಹೇಳಿದ್ರೆ, ಇದು ನಮ್ಮಲ್ಲಿ ಕೋಲ ಆಗ್ತದೆ, ಆಷಾಢದ ಕೋಲ.
ಅಲ್ಲಿ ನಮ್ಮ ಅದು ನಾವು ಯಾಕೆ ಮಾಡೋದಂದ್ರೆ ನಮ್ಮದೊಂದು ನಂಬಿಕೆ, ತಾಯಿ ಆ ದಿನ ನಮ್ಮ ಭೂಮಂಡಲಕ್ಕೆ ಅಂದ್ರೆ ತುಳುನಾಡಿಗೆ ಬಂದ ದಿನ ಅಂತೇಳಿ, ಆಷಾಢದಂದ್ರೆ ಆಟಿ ಅಂತ ಹೇಳ್ತೀವಿ, ಆಟಿ ಹದಿಮೂರನೇ ದಿನ ಅಂತೇಳಿ. ಅವತ್ತು ಕೋಲ ಮಾಡಿದಾಗ ಅದು ನವರಾತ್ರಿಗಿಂತ ಮುಂಚಿನ ದಿನದಲ್ಲಿ ಕೆಲವೊಂದು ಸನ್ನಿವೇಶ ಆಗಿತ್ತು. ಪಾತ್ರಿಗಳಿಗೆ ಈ ವಿಷಯ ಗೊತ್ತಿಲ್ಲ, ಯಾರು ದರ್ಶನಕ್ಕೆ ನಿಂತ ಅವ್ರ ವಿಷಯ ಗೊತ್ತಿಲ್ಲ. ಬಂದು ನಿಂತಾಗ ಇವಳು ಪ್ರಸಾದಕ್ಕೆ ನಿಂತಾಗ ನೇರವಾಗಿ ಹೇಳಿದ್ರು, ನೀನು ಅವಳು ಇವಳು ಅಂತ ಹೆಸರಿಡುದು ಬೇಡ, ನಾನೇ ಬಂದದ್ದು ನಿನ್ನ ಭಕ್ತಿಗೆ ಮೆಚ್ಚಿ ಅಂತೇಳಿ ಅಂತ ಒಂದು ಮೂರ್ನಾಲ್ಕು ಇನ್ಸಿಡೆಂಟ್ ಆಗಿದೆ. ಅದೇ ಪ್ರಕಾರವಾಗಿ ಇಲ್ಲಿ ಜಾತಿ ಧರ್ಮ, ನನ್ನ ಲೆಕ್ಕದಲ್ಲಿ ಎರಡೇ ಧರ್ಮ, ಒಂದು ಮನುಷ್ಯ ಧರ್ಮ, ಅದರಲ್ಲಿ ಎರಡು ಜಾತಿ ಯಾವುದು ಕೇಳಿದ್ರೆ ಒಂದು ಗಂಡು ಒಂದು ಹೆಣ್ಣು. ಯಾಕಂದ್ರೆ ಇವತ್ತು ನೀವು ನೋಡಿದ್ರಿ ಬ್ಲಡ್ ಡೊನೇಷನ್, ಯಾವ ಜಾತಿ ಯಾವ ಧರ್ಮ ನಿಮಗೆ ಗೊತ್ತಾಯ್ತಾ? ಅದರಲ್ಲಿ ಮುಸಲ್ಮಾನ ಧರ್ಮದವರಿದ್ರು, ಕ್ರಿಶ್ಚಿಯನ್ ಧರ್ಮದವರಿದ್ರು, ಜೈನ ಧರ್ಮದವರಿದ್ರು, ಹಿಂದೂ ಧರ್ಮದವರಿದ್ರು. ನಾನು ಹೇಳುವುದಷ್ಟೇ, ಎಲ್ಲ ಧರ್ಮವನ್ನ ಪ್ರೀತಿಸಿ ಎಲ್ಲ ಧರ್ಮಕ್ಕೆ ಅಧಿಕಾರ ಕೊಡಿ, ಆದ್ರೆ ಅಧಿಕಾರವನ್ನ ದುರ್ಬಳಕೆ ಅಂತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೊಂದು ವಿಷಯ ವಿಶೇಷವಾಗಿ ಹೇಳುದಂದ್ರೆ, ಜಾತಿ ಅನ್ನುವಂಥದ್ದು ಹೇಗಂತ ಹೇಳಿದ್ರೆ ನಾವು ನಾವು ಮಾಡಿಕೊಟ್ಟದ್ದು. ಸತ್ತಾಗ ಹೋಗುವಾಗ ಯಾವುದಿಲ್ಲ, ಬರುವಾಗ ನಮ್ಗೆ ಹದಿನಾರು ದಿನದ ಸೂತಕ ಅಂತಾರೆ. ಯಾಕೆ? ಒಂದು ತಿಂಗಳ ಕಟ್ಲೆ ಮಾಡಿದ ಮೇಲೆ ಒಂದು ಲೆಕ್ಕಕ್ಕೆ ಹುಟ್ಟಿದಂತ ಮಗು, ನನ್ನ ಪ್ರಕಾರ ನನಗೆ ಗೊತ್ತಿರುವಂತ ನಾನು ನೋಡಿದ ಪ್ರಕಾರ ಒಂದು ತಿಂಗಳು ಯಾವ ಜಾತಿನೂ ಇಲ್ಲ. ಯಾಕೆ ಹೇಳಿ? ಸೂತಕ ಅಂತೇಳಿ ಮಾಡ್ತಾರೆ. ನಾವು ಸಂಸಾರಕ್ಕೆ ಸೇರುವಂತ ದಿನದಲ್ಲಿ ಹದಿನಾರು ದಿನ ಹದಿಮೂರು ದಿನ ದೇವರ ತೀರ್ಥ ಹಾಕಿ ಆಮೇಲೆ ಮಗುವನ್ನು ನಮ್ಮ ಸಂಸಾರಕ್ಕೆ ತಕೊಳ್ಳೋದು. ಹುಟ್ಟುವಾಗ ಇಲ್ಲದ ಜಾತಿ, ಸಾಯುವಾಗ ಇಲ್ಲದ ಜಾತಿ, ನಡುವಲ್ಲಿ ಯಾಕೆ ಅಂತ ನಾನು ಕೇಳುವಂಥದ್ದು. ಅದಕ್ಕೋಸ್ಕರ ಜಾತಿ ಧರ್ಮ ಅನ್ನುವಂಥದ್ದು ಯಾವುದಿಲ್ಲ. ಯಾರು ಬಂದರೂ ಸಹ ಮುಕ್ತ ಪ್ರವೇಶ, ಎಲ್ಲರೂ ಬರ್ಬೋದು, ಅವರವರ ನಂಬಿಕೆ ಅವರವರ ಭಕ್ತಿ. ನಾನು ಬಂದವರೆಲ್ಲರದು ನೂರು ಪಾಲು ನಾನು ಕೆಲಸ ಮಾಡಿ ಕೊಡ್ತೇನೆ ಅಂತ ನಾನು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾನು ಇಲ್ಲೊಬ್ಬ ಪೋಸ್ಟ್ ಮ್ಯಾನ್ ಇದ್ದಾಗೆ ಪ್ರಸಾದ ಕೊಡೋದು ಮಾತ್ರ. ಅವರ ಭಕ್ತಿ ಇದ್ರೆ ಈ ದೈವಗಳ ಶಕ್ತಿಗಂತೂ ಕೊರತೆ ಆಗಲಿಲ್ಲ ಇಲ್ಲಿ ತನಕ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಹೊರಬಿಟ್ಟವ ರೋಗಿಗಳು ಬದುಕಿ ಬಂದಂತ ಹಿನ್ನೆಲೆ ಎಷ್ಟೋ ಉಂಟು. ಕಾಲು ನೋವು ಅಂತೇಳಿ ಆ ನೀವು ಅಲ್ಲಿ ಒಂದು ಗಡು ಪ್ರದೇಶ ನೋಡಿದ್ದೀರಾ, ನಮ್ಮ ಕ್ಷೇತ್ರ ಪಾಲನ, ಅಲ್ಲಿಯೇ ತನಕ ರಿಕ್ಷಾದಲ್ಲಿ ಕುಂಡ್ಕೊಂಡು ಬಂದವರು ಒಳಗೆ ಬರುವಾಗ ನಡ್ಕೊಂಡು ಬಂದಂತ ಹಿನ್ನೆಲೆ ಉಂಟು. ಅಲ್ಲಿಯ ತನಕ ಮಕ್ಕಳು ಹೊಟ್ಟೆ ನೋವು ಅಂತೇಳಿ ತಾಳಲಾರದೆ, ದೋಷಗಳಿಂದ ಬರುವಂಥದ್ದು ಹೇಳುದು, ರೋಗದಲ್ಲಿ ಹೇಳಿದಲ್ಲ ನಾನು, ತಾಳಲಾರದೆ ಬಂದ ಮಕ್ಕಳು ನಮ್ಮ ಅಮ್ಮನ ಎದುರಲ್ಲಿ ಹೋಗಿ ಊಟ ಮಾಡಿದ ಎರಡೇ ನಿಮಿಷದಲ್ಲಿ ಹೊಟ್ಟೆ ನೋವು ಕಮ್ಮಿ ಆದ ಎಷ್ಟೋ ಹಿನ್ನೆಲೆಗಳಿವೆ ಅಂತ ಜಾಸ್ತಿಯಾಗಿ ಆರೋಗ್ಯಕ್ಕೆ. ಆಮೇಲೆ ಮೂರು ಒಂದು ನಿಮ್ಗೆ ಇದೊಂದು ವಿಷಯದಲ್ಲಿ ಹೇಳ್ತೇನೆ, ಇದೊಂದು ಯಾಕಂದ್ರೆ ಆಕಸ್ಮಿಕ ವಿಷಯ ನನ್ಗೆ ಸ್ವಲ್ಪ ನನ್ಗೂ ಸ್ವಲ್ಪ ರೋಮ ಸರ್ತ ಮಾಡಿದಂಥ ವಿಷಯ. ಕಣ್ಣು ಹೋಗಿದೆ, ಮೂವತ್ತ ಮೂರು ವರ್ಷ ಮೂವತ್ತೈದು ವರ್ಷದ ಹೆಂಗಸು ಕಣ್ಣು ಹೋಗಿದೆ, ಇದ್ದಕ್ಕಿದ್ದಾಗೆ ಕಣ್ಣು ಹೋಗಿದೆ. ವೈದ್ಯರಲ್ಲಿ ಹದಿನಾರು ದಿನ ಪರೀಕ್ಷೆ ಇಲ್ಲ, ಆಗುದಿಲ್ಲ, ಕಣ್ಣು ಬರುದಿಲ್ಲ. ಅಜ್ಜನಲ್ಲಿ ಬಂದ್ರು, ಅಜ್ಜ ಹೇಳಿಸಿದ್ರು ಮೂರು ದಿನದಲ್ಲಿ ಕಣ್ಣು ಬರ್ತದೆ, ಇಲ್ಲಿ ಬಾತೀರ್ಥ ಸ್ನಾನ ಮಾಡುವಂತ. ಮೂರೇ ದಿನದಲ್ಲಿ ಮರಳಿ ಕಣ್ಣು ಬಂದಂತ ಸಾಕ್ಷಿ ಇವತ್ತು ಇದೆ. ಇದು ಹೆಚ್ಚು ದಿನದಲ್ಲ, ಇದಕ್ಕಿಂತ ಮುಂಚೆ ಕೆಲ ಪವಾಡ ಆಸ್ಪತ್ರೆಯಲ್ಲಿ ಒಂದು ಮಗುವಿಗೆ ನಾಲ್ನೂರ ಐವತ್ತು ಮುಂದಿನ ಮೊದಲು ಎಲ್ಲ ಬಂದು ಅಂತ ಹೇಳಿದ್ದೆ, ನಾನ್ನೂರ ಐವತ್ತು ಶುಗರ್ ಆಗಿ ಆಗುದಿಲ್ಲ ಅಂತೇಳಿ ಕಟ್ಟಿದ್ದು ಹನ್ನೆರಡು ನಿಮಿಷದಲ್ಲಿ ಸರಿ. ಅದು ತುಂಬಾ ಹಿನ್ನೆಲೆಗಳಿವೆ. ಹಾಗೆ ಹೇಳ್ತಾ ಹೋದ್ರೆ ತುಂಬಾ ಉಂಟು. ನಾನು ಅದರಲ್ಲಿ ನಂಗೆ ನನಗೆ ಆಶ್ಚರ್ಯ ಆದಂಥ ವಿಷಯದಲ್ಲಿ ನಾನು ನಿಮ್ಗೆ ಹೇಳುವಂಥದ್ದು. ಯಾಕಂದ್ರೆ ಇದಕ್ಕೆ ಹೇಳ್ಬೋದು ಅದು ದೇವರ ಪವಾಡ ಅಲ್ಲ, ನಕಾರಾತ್ಮಕ ಕೆಲವರು ಮಾತಾಡುವವರು ದೇವರ ಪವಾಡ ಹೇಗಾಗ್ತದೆ. ನಾನು ಹೇಳುದು ವೈದ್ಯರು ಆಗುದಿಲ್ಲ ಅಂತೇಳಿ ಮೂರ್ನಾಲ್ಕು ಒಪಿನಿಯನ್ ಕೊಟ್ಟ ಮೇಲೆ ಮಾಡಿದ್ರೆ ಅಂತ ಅದು ನಮ್ಮ ಅಜ್ಜ koragajja ಮಾತ್ರ ಅಂತ ಹೇಳುದು ನಾನು.
ಗುರುಗಳೇ, ಈ ಕ್ಷೇತ್ರದ ಅಡ್ರೆಸ್ ಮತ್ತೆ ಟೈಮಿಂಗ್ಸು, ಯಾವ ದಿನ ವಿಶೇಷತೆ, ಅದು ಮೂರು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಗುರುಗಳೇ.
ನಾವು ಬ ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಪೂಜೆ ಆಗ್ತದೆ. ಪ್ರತಿದಿನ ಹತ್ತು ಗಂಟೆಗೆ ಪೂಜೆ, ರಾತ್ರಿ ಎಂಟು ಗಂಟೆಗೆ ಪೂಜೆ ಆಗ್ತದೆ. ಪ್ರಶ್ನಾ ದಿನ ಅಪಾಯಿಂಟ್ಮೆಂಟ್ ತಗೊಂಡವ್ರಿಗೆ ಹತ್ತು ಗಂಟೆ ಮೇಲೆ ಅಪಾಯಿಂಟ್ಮೆಂಟ್ ಪ್ರಕಾರವಾಗಿ ಪ್ರಶ್ನೆ ಹೇಳ್ಕೊಂಡು ಹೋಗ್ತೇವೆ. ಮುಕ್ತ ಅಂದ್ರೆ ತಿಂಗಳ ಕಾರ್ಯದ ಐದು ದಿನದ ಒಳಗೆ ಬರ್ಲಿಕ್ಕೆ ನಾವು ಸ್ವಲ್ಪ ಆಕ್ಷೇಪಣೆ, ದೈವದ ನುಡಿಯಂತೆ. ಮತ್ತೆ ತೀರಿ ಹೋದು ಅಥವಾ ಸಂಸಾರದಲ್ಲಿ ಯಾರಾದ್ರು ಜನನ ಆದ್ರೆ ಹನ್ನೊಂದು ದಿನ ಹದಿಮೂರು ದಿನ ಅಂದ್ರೆ ಕ್ರಮದಲ್ಲಿ ನಾವು ಮಾಡ್ಕೊಂಡು ಹೋಗ್ತೇವೆ. ಆಮೇಲೆ ಆ ಬರುವುದು ಅದೇ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಪೂಜೆ ಆದ ಮೇಲೆ ಅನ್ನದಾನ ಶುರುವಾಗ್ತದೆ. ಅನ್ನ ಸಾರು ಪಲ್ಯ ಪಾಯಸ ಅನ್ನುವಂಥ ಲೆಕ್ಕದಲ್ಲಿ ಒಂದು ಐದು ಬಗೆಯ ವಿಚಾರಣೆಯನ್ನು ಪ್ರತಿದಿನ ಮಾಡ್ತೇವೆ. ಯಾರು ಬಂದ್ರು ಸಹ ಎಷ್ಟೊತ್ತಿಗೆ ಬಂದ್ರು ಸಹ ಬಂದು ಇಲ್ಲಿ ವ್ಯವಸ್ಥಾಪಕರು ಸ್ವಲ್ಪ ಅಂದ್ರೆ ಯಾಕಂದ್ರೆ ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಎಲ್ಲರೂ ಮಲಗಿದ್ರು ಸಹ ಕೇಳಿದ್ರೆ ಅವ್ರು ವ್ಯವಸ್ಥೆ ಮಾಡಿ ಕೊಡ್ತಾರೆ. ಅದಕ್ಕೆ ಇದು ಬರುವಂತ ಅಡ್ರೆಸ್ ನಿಮ್ಗೆ ಹೆಬ್ರಿಗೆ ಬಂದ್ರೆ ಏಳು ಕಿಲೋಮೀಟರ್ ದೂರ, udupi ಗೆ ಬಂದ್ರೆ ಸಾಧಾರಣ ಒಂದು ಮೂವತ್ತೆರಡು ಕಿಲೋಮೀಟರ್ ದೂರ ಆಗ್ತದೆ. ನೀವು koragajja ದೇವಸ್ಥಾನ ಮುಳ್ಳುಗುಡ್ಡೆ ಅಂತ ಹೇಳಿ ಯಾರ ಹತ್ರ ಹೇಳಿದ್ರು, ನಮ್ಮ ಲೊಕೇಶನ್ ಅಲ್ಲಿ ಸಹ ಉಂಟು, ಗೂಗಲ್ ಲೊಕೇಶನ್ ಅಲ್ಲಿ ಸಹ ಮುಳ್ಳುಗುಡ್ಡೆ koragajja ಕ್ಷೇತ್ರ ಹಾಕಿದ್ರೆ ಸರಿಯಾದ ನೇರವಾದ ಸಂಪರ್ಕ ಕೊಡುತ್ತದೆ. ಆಮೇಲೆ ಬರುವ ಬರುವ ದಾರಿ ನಿಮ್ಗೆ ಹೆಬ್ರಿ ಮೇಲೆ ಬರ್ಬೋದು, udupi ಮೇಲೂ ಸಹ ಬರ್ಬೋದು.
ಓಕೆ ಗುರುಗಳೇ, ಇವಾಗ ನಾನು ನಾವು ಇವತ್ತು ಶೂಟ್ ಮಾಡಕ್ ಬಂದ್ವಿ ದೇವಸ್ಥಾನದಲ್ಲಿ ರಕ್ತದಾನ ಶಿಬಿರ ನಡೀತಾ ಇತ್ತು. ಯಾಕಂದ್ರೆ ಸಾವಿರಾರು ಗಟ್ಟಲೆ ಜನ ಭಕ್ತಾದಿಗಳು ಬಂದು ರಕ್ತದಾನ ಕೊಡ್ತಾ ಇದ್ರು. ಅಂದ್ರೆ ಇಲ್ಲಿ ಏನೋ ಒಂದ್ ಶಕ್ತಿ ಇದೆ ಅಂತ ಅರ್ಥ. ಇವಾಗ ನೀವೆಲ್ಲೋ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಆಗಿರ್ಬೋದು, ಇಲ್ಲ ಯಾವ್ದೋ ಒಂದ್ ಸಂಘ ಸಂಸ್ಥೆ ಇರ್ಬೋದು, ಟ್ರಸ್ಟ್ ಆಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ರಕ್ತ ಕೊಡಿ ಅಂದ್ರೆ ಒಬ್ರು ಮುಂದೆ ಬರಲ್ಲ.
ಸತ್ಯ
ಇಲ್ಲಿ ಲೈನಲ್ಲಿ ನಿಂತ್ಕೊಂಡು ರಕ್ತ ಕೊಡ್ತಾ ಇದ್ರೆ ನನ್ ಕಣ್ಣ ನಾನ್ ನೋಡಿದ್ವಿ. ಅದು ಹೇಗೆ ಗುರು, ಯಾವ ತರ ಇದೆ, ಹೆಂಗೆ ಹೆಂಗ್ ನಡೀತಾ ಇದೆ ಇಲ್ಲಿ, ನಮ್ಗೆ ಆಶ್ಚರ್ಯ ಆಗೋಗಿದೆ.
ನೋಡಿ, ನಾನು ಹೇಳ್ಬೇಕಾದ್ರೆ ಮೂರು ಜನ ಅದರಲ್ಲಿ ಹರಕೆ ಹೇಳಿ ಬಂದು ಕೊಟ್ಟಂತ ತೀರ್ಮಾನ. ತಲೆಯಲ್ಲೊಂದು ಮಗುಗೆ ರಕ್ತ ರಕ್ತಸ್ರಾವವಾಗಿ ಗುಳ್ಳೆ ಆಗಿತ್ತು. ಅವ್ರು ಹೇಳಿದ್ರಂತೆ ಈ ಪೋಸ್ಟರ್ ನೋಡಿ, ನನ್ನ ಮಗು ಇದು ರಕ್ತಸ್ರಾವ, ಏನು ಕ್ಯಾನ್ಸರ್ ಅಂತ ಹೇಳಿ ವೈದ್ಯರು ಸಂಶಯ ಪಟ್ಟಿದ್ರು, ಏನು ಕಾಯಿಲೆ ಇಲ್ಲದೆ ಬಂತಂತ ಹೇಳಿ ನಾನು ರಕ್ತದಾನ ಮಾಡ್ತೇನೆ ಅಂತೇಳಿ. ಅದೇ ಪ್ರಕಾರ ಇವತ್ತೊಬ್ರು ಬಂದು ರಕ್ತದಾನ ಮಾಡಿದ್ರು. ಆಮೇಲೆ ಶುರು ಇದು ನನ್ನ ಬೋ ಜೀವದಲ್ಲಿ ರಕ್ತ ಕೊಟ್ಟರೆ ನನ್ನ ಅಜ್ಜನ ಕೈಯಲ್ಲಿ ಕೊಡ್ಬೇಕು ಅಂತ ಹೇಳಿ ನನಗೆ ಕೆಲಸದಲ್ಲಿ, ಇವು ಹದಿನೈದು ದಿನದ ವಿಚಾರ ಇದೆಲ್ಲ, ಕೆಲಸದಲ್ಲಿ ಅಭಿವೃದ್ಧಿ ಆಗಿ ಅವರದ್ದು ಕೆಲಸದಲ್ಲಿ ಎರಡನೇ ದಿನಕ್ಕೆ ಅಭಿವೃದ್ಧಿ ಆಯ್ತು, ಅವ್ರು ಬಂದು ರಕ್ತ ಕೊಟ್ಟರು. ಹಾಗೆ ಅವರವರ ನಂಬಿಕೆ, ಅವರವರ ಆತ. ಯಾಕಂದ್ರೆ ಕೆಲವರು ನಂಗೆ ಹೋದ್ಸಲ ನಮ್ಮ ರಕ್ತದಾನ ಮಾಡಿದಾಗ ನಂಗೆ ಬೈದಿದ್ರು, ದೇವಸ್ಥಾನದಲ್ಲೆಲ್ಲ ರಕ್ತದಾನ ಮಾಡಬಾರ್ದು, ರಕ್ತ ಚೆಲ್ಬಾರ್ದು ಅಂತ. ನೀವೀಗ ನೋಡಿದ್ರಲ್ಲಿ ಒಂದು ಹೊಂಡು ರಕ್ತ ಚೆಲ್ತಾ, ಒಂದು ದೇಹದ ಒಂದು ರಕ್ತದಾನದಲ್ಲಿ ನಾಲ್ಕು ಜನ ಬದುಕಬಹುದು ಅಂತ ಹೇಳಿದ್ರೆ ದೇವ್ರು ಹೇಳುದೆಂತ, ಧರ್ಮ ಕಾರ್ಯ ಮಾಡುವಂತ. ಧರ್ಮ ಕಾರ್ಯ ಅಂತ ಹೇಳಿದ್ರೆ ನೋಡಿ, ಭೂದಾನ, ಅನ್ನದಾನ, ವಸ್ತ್ರದಾನ, ಚಿನ್ನದಾನ, ಯಾವ್ದು ಮಾಡ್ಬೇಕಾದ್ರೂ ಲಕ್ಷ್ಮೀ ಬೇಕೆ. ನಮ್ಮ ಹತ್ರ ಎರಡು ದಾನ ಮಾಡ್ಬೋದು, ಯಾವ್ದಂತ ಹೇಳಿದ್ರೆ ಒಂದು ರಕ್ತದಾನ, ಮತ್ತೊಂದು ಸರಸ್ವತಿ ದಾನ. ಇದು ಎರಡು ಎಷ್ಟೇ ಕಡು ಬಡವನು ಮಾಡ್ಬೋದು, ಎಷ್ಟೋ ಶ್ರೀಮಂತನು ಮಾಡ್ಬೋದು. ಆಮೇಲೆ ಮೂಢನಂಬಿಕೆ ಒಂದುಂಟು, ಬ್ಲಡ್ ಕೊಟ್ರೆ ಹಾರ್ಟ್ ಫೇಲ್ ಆಗ್ತದೆ ಹಾಗೆ ಹೀಗೆ ಅಂತೇಳಿ. ನಾನು ಈ ದೈ ಈ ದೈವ ಚಾಕ್ರಿಗೆ ಬರೋದಕ್ಕಿಂತ ಮುಂಚೆ ತಿಂಗಳಿಗೆ ಮೂರು ಸಲ ಕೊಡ್ತಿದ್ದವನು. ನನಗೆ ಹಾರ್ಟ್ ಫೇಲ್ ಆಗ್ಲಿಲ್ಲ, ಬಿ ಪಿನೂ ಏನಾಗ್ಲಿಲ್ಲ, ನಂದು ಕೆಪಾಸಿಟಿನೇನು ಕಮ್ಮಿ ಆಗ್ಲಿಲ್ಲ. ಎಷ್ಟೋ ಮಕ್ಕಳಿದ್ದಾರೆ, ರಕ್ತದಾನ ಮಾಡಿದ್ರೆ ಒಂದು ನಾಲ್ಕು ಜನ ಜೀವ ಉಳಿಸುವಂಥದ್ದು. ಯಾಕಂದ್ರೆ ದೇವರ ಅನುಗ್ರಹ ಮಾಡ್ಕೊಂಡು ಉಳಿಸ್ಕೊಂಡು ಹೋಗ್ತಾರೆ. ನಮ್ಮ ಹತ್ರ ಉಳಿಸ್ಲಿಕ್ಕೆ ಆಗೋದು ರಕ್ತದಾನ ಮಾಡಿದಾಗ ಒಂದು ನಾಲ್ಕು ಜೀವ. ಡಾಕ್ಟರ್ ಎಂತದೇ ಮಾಡ್ಲಿ, ನಮ್ಮ ಹತ್ರ ಡಾಕ್ಟರ್ ಕಲ್ತು ಮಾಡುವಂಥ ಸೇವೆ ಅಲ್ಲ, ನಮ್ಮ ಹತ್ರ ರಕ್ತದಾನ ಕೊಡು. ನಾನು ಅದಕ್ಕೆ ಹೇಳುದು, ದೊಡ್ಡ ದಾನ ಅಂತ ಹೇಳಿದ್ರೆ ಎರಡು ಮೈಲಿಗೆ ಇಲ್ಲದ ದೇವ್ರು ಯಾವ್ದು ಅಂತ ಹೇಳಿದ್ರೆ ಒಂದು ಅನ್ನಪೂರ್ಣೇಶ್ವರಿ, ಒಂದು ಸರಸ್ವತಿ. ಎಷ್ಟೇ ಹದಿನಾರು ದಿನ ಆಗ್ಲಿ, ಹುಟ್ಟಿ ಸಾಯ್ಲಿ, ಏನೇ ಆಗ್ಲಿ, ಇವರಿಬ್ಬರ ಹತ್ರ ಮೈಲಿಗೆ ಇಲ್ಲ. ನಾನು ಅದಕ್ಕೋಸ್ಕರ ಅವರಿಬ್ಬರನ್ನ ಭಾರಿ ಪ್ರೀತಿ ಮಾಡ್ತೇನೆ. ಇನ್ನೊಂದು ಯಾವ್ದು ಅಂತ ಹೇಳಿ, ನಮ್ಮ ದೇಹದಲ್ಲಿ ನಾವು ಕೂದಲು ದಾನ ಮಾಡ್ತೇವೆ, ಆಮೇಲೆ ಅನೇಕ ದಾನಗಳು ದೇಹದಲ್ಲಿ ಮಾಡ್ತೇವೆ. ನಮ್ಗೆ ನೋವು ಉಂಟು ಮಾಡಿ ದೇವರಿಗೆ ಒಂದು ಬೇರೆಯವರ ನೋವನ್ನು ನಾವು ನೀಗಿಸುವಂತ ಶಕ್ತಿ ಅಂದ್ರೆ ಅದು ಬ್ಲಡ್ ಡೊನೇಷನ್. ಹಾಗೆ ಎಲ್ಲರೂ ಬ್ಲಡ್ ಡೊನೇಷನ್ ಮಾಡಿ. ಎಷ್ಟೋ ಜನ ಎಷ್ಟೋ ಜನ ರಕ್ತ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ಉಂಟು. ಅನ್ನದಾನ ಹೇಗೆ ಮಾಡ್ತೀರಾ, ವಸ್ತ್ರದಾನ ಹೇಗೆ ಮಾಡ್ತೀರಾ, ಹಾಗೆ ಅಲ್ಲಲ್ಲಿ ಒಂದು ಜಾಗದಲ್ಲಿ, ವಿದ್ಯಾಸಂಸ್ಥೆಯಲ್ಲಿ, ಕಚೇರಿಗಳಲ್ಲಿ ಒಂದು ರಕ್ತದಾನ ಮಾಡಿ ಅಂತೇಳಿ ಕೇಳ್ಕೊಳ್ತಿದ್ದೇನೆ. ಎಲ್ಲರಿಗೂ ಕೈ ಮುಗಿದು ಕೇಳ್ತಿದ್ದೇನೆ, ಯಾಕಂದ್ರೆ ಅದ್ರಲ್ಲಿ ಎಷ್ಟೋ ಜನ ಬದುಕ್ತಾರೆ. ಆ, ಕೋಲ ಸೇವೆ ಅಂತ ಹೇಳಿದ್ರೆ ನನ್ಗೆ ಒಂದು ಎರಡ್ ಮೂರು ಜನ ಹೇಳಿದ ಪ್ರಕಾರ, ನಾನ್ ತಿಳಿದಿರೋ ಪ್ರಕಾರ, ನಾವು ದೈವನ ಹತ್ರ ಇಡುವಂತ ಮೊರೆಯನ್ನ, ನಾವು ದೈವ ಎದುರು ಇಡುವಂತ ಪ್ರಾರ್ಥನೆಯನ್ನ ದೇವರ ಎದುರಿಗೆ ಹೋಗಿ ದೈವ ನರ್ತನ ಮಾಡಿ ನಮ್ಗೆ ಆ ವರವನ್ನ ಕೊಡ್ತಾರೆ ಅನ್ನುವಂಥ ನಂಬಿಕೆ. ಇದಕ್ಕೆ ಸಾಕ್ಷಿ ಆಧಾರದಿಂದ ಕೇಳಲಿಕ್ಕೆ ಹೋಗ್ಬೇಡಿ. ಕೆಲವು ವೀಕ್ಷಕರು ಕೇಳ್ತಾರೆ ಸಾಕ್ಷಿ ಕೊಡಿ, ಆ ತರ ಕೇಳಿ. ನನ್ಗೆ ಅದು ಗೊತ್ತಿಲ್ಲ. ನನ್ಗೆ ನಾನು ಹೇಳ್ತಿದ್ದೇನೆ ಆವಾಗದಿಂದ, ನನ್ಗೆ ಅಂತೂ ಗೊತ್ತಿಲ್ಲ. ನಾನು ಎಂತ ಶಾಲೆಗೆ ಹೋಗದದ್ದವನ್ನು ತಕೊಬಂದು I P S officer ಮಾಡಿದಾಗ ಆಗಿದೆ. ಈಗ ನನ್ಗೆ ಏನಾದ್ರೂ ಯಾರಾದ್ರೂ ಹೇಳಿದ್ರೆ ಅದನ್ನೇ ಕೇಳಿ ಮಾತಾಡ್ಬೇಕು ನನ್ಗೆ. ಮತ್ತೆ ನಾನು ಅದನ್ನ ವಿಮರ್ಶೆ ಮಾಡ್ತೇನೆ, ಹೌದಾ ಅಲ್ವಾ, ಅದರಲ್ಲಿ ಆಧ್ಯಾತ್ಮ ಉಂಟಾ, ಅದರಲ್ಲಿ ಸೈನ್ಸ್ ಉಂಟಾ ಅಂತ ವಿಮರ್ಶೆ ಮಾಡಿ ಆಮೇಲೆ ತೀರ್ಮಾನಕ್ಕೆ ಬರುವಂತದ್ದು. ಆ ಕೋಲ ಅಂತ ಹೇಳಿದ್ರೆ ಪ್ರತಿಯೊಂದು ಲೆಕ್ಕದಲ್ಲಿ ಪ್ರತಿಯೊಂದು ಕಟ್ಲೆ ಇರ್ತದೆ. ಅದಕ್ಕೆ ತೆನ್ಕಾಯಿ ಕಟ್ಲೆ, ಬಡಕಾಯಿ ಕಟ್ಲೆ ಅಂತೇಳಿ ಬೇರೆ ಬೇರೆ, ಅಂದ್ರೆ ಹದಿನಾರು ಕಟ್ಲೆ ಬರ್ತದೆ. ಅದರಲ್ಲಿ ಬಡಕಾಯಿ ಕಟ್ಲೆಯಲ್ಲಿ ನಡು ದರ್ಶನ ಅಂತ ಬರ್ತದೆ, ತೆನ್ಕಾಯಿ ಕಟ್ಲೆಯಲ್ಲಿ ದರ್ಶನ ಅನ್ನುವಂಥದ್ದಿಲ್ಲ. ಅದರಲ್ಲಿ ಅಂದ್ರೆ ಅವರವರ ಆರಾಧನೆ ಪದ್ಧತಿ ಮೇಲೆ ಅವರವರ ವೇಷಭೂಷಣಗಳು ಚೇಂಜ್ ಆಗ್ತದೆ. ಅಜ್ಜನಿಗೆ ಬೇರೆ, ಚಾಮುಂಡಿ ಗುಳಿಗನಿಗೆ ಬೇರೆ. ಚಾಮುಂಡಿಗೆ ಆ ಮಾಂಸಾಹಾರ ಇಲ್ಲ, ಆ ಗುಳಿಗನಿಗೆ ಇಡೀ ಕೋಳಿಯನ್ನ ನಾವು ಆಹಾರ ಆಹಾರವಾಗಿ ಕೊಡ್ತೇವೆ, ಆಹಾರವಾಗಿ. ಆಮೇಲೆ ಪಂಜುರ್ಲಿಗೂ ಸಹ ನಾವು ಅದನ್ನ ಪದಾರ್ಥ ಮಾಡಿ ಬಡಿಸ್ತೇವೆ. ಆ ತರ ಒಂದೊಂದು ಕ್ರಮ, ಒಂದೊಂದು ದೈವಕ್ಕೆ ಒಂದೊಂದು ಕ್ರಮ ಇದೆ. ಯಾಕಂದ್ರೆ ನಮ್ಮ ತುಳುನಾಡಿನಲ್ಲಿ ಸಾವಿರ ದೈವಗಳಿವೆ, ಸಾವಿರ ದೈವಕ್ಕೆ ಸಾವಿರ ಕಟ್ಟಿದೆ. ಅದನ್ನ ಇದೇ ರೀತಿ ಅನ್ನುವಂಥ ಲೆಕ್ಕದಲ್ಲಿ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ಅವರವರ ಆರಾಧನೆ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನೂರಕ್ಕೆ ತೊಂಬತ್ತು ಭಾಗ ಸರಿಯ ಒಂದೇ ರೀತಿ ಇರ್ತಿರ್ತದೆ. ವೇಷಭೂಷಣ ಆಗಿರಬಹುದು, ಮಾಡುವಂತ ಕಟ್ಟೆ ಇರ್ಬೋದು, ಕಟ್ಲೆ ಇರ್ಬೋದು, ಎಲ್ಲದೂ ಆಗ್ತಾ ಇರ್ತದೆ. ಹಾಗೆ ಇದು ನಮ್ಮ ಮಂತ್ರದೇವತೆ. ಮಂತ್ರದೇವತೆ ಅಂತ ಹೇಳಿದ್ರೆ ಅದೊಂದು ವಾಡಿಕೆ ಉಂಟು, ಕಲಿಯುಗದ ಅಂತ್ಯ ದೇವತೆ ಅಂತೇಳಿ. ಕಪಟ, ಮಂತ್ರ, ತಂತ್ರ ಯಾವುದಕ್ಕೂ ಬಗ್ಗದಿದ್ದ ದೈವ ಅಂತ ಹೇಳಿದ್ರೆ ಮಂತ್ರದೇವತೆ. ಅವಳ ಆರಾಧನೆ ಪದ್ಧತಿ ಕೆಲವೊಂದು ವ್ಯವಸ್ಥೆಗಳ ವ್ಯತ್ಯಾಸ ಮಾಡ್ಕೊಂಡು ಹೋಗ್ತಿದ್ದಾರೆ ಈಗ. ಆದ್ರೆ ಅಮ್ಮ ಹೇಗಂತ ಹೇಳಿದ್ರೆ ಮನೆಯಲ್ಲಿ ಒಂದು ತಾಯಿ ಇದ್ದ ಹಾಗೆ, ನೋವಾದಾಗ ಕಣ್ಣೀರು ಒರೆಸ್ತಾಳೆ, ತಪ್ಪು ಮಾಡಿದಾಗ ಹೊಡಿತಾಳೆ. ನಮ್ಮ ಮನೆಯಲ್ಲಿ ಅಷ್ಟೇ, ಈಗ ಯಾರಾದ್ರೂ ಸ್ವಲ್ಪ ತಪ್ಪು ಮಾತಾಡಿದ್ದಾರೆ, ಏನಾದ್ರು ಮಾಡಿದ್ರೆ ಅಂತ ಹೇಳಿದ್ರೆ ಅವರನ್ನು ಬಿಡುದಿಲ್ಲ. ಅವಳ ಅವರಿಗೆ ಬೇಕಾಗಿರುವಂತ ಒದೆ ಕೊಟ್ಟೆ ಕೊಡ್ತಾಳೆ. ರಾತ್ರಿ ಮಲಗಿದಾಗ ಸಂಚಾರ ಇವತ್ತಿಗೂ ಈ ಮನೆಯಲ್ಲಿ ಉಂಟು, ತಿರುಗ್ತಾ ಇರ್ತಾಳೆ. ಆಮೇಲೆ ಅಜ್ಜನದ್ದು ನಾನು ನಿಮ್ಗೆ ಹೇಳಿದೆ, ಎರಡು ಶಕ್ತಿಗಳು. ಒಂದು ನಾನು ಯಾವಾಗ್ಲೂ ಹೇಳುದುಂಟು, ಬಿತ್ತಿಲ್ದ ಉಲಾಯಿಗೆ ಅಪ್ಪೆ, ಬಿತ್ತಿಲ್ದ ಬಿದಾಯಿಗೆ ಅಜ್ಜೆ ಅಂತ ಹೇಳಿ. ಅಂದ್ರೆ ಒಳಗಡೆ ಏನೇ ಸಂಸಾರ ವಿಚಾರ ಇದ್ರು ಅದು ಇವಳು ನೋಡ್ಕೊಳ್ತಾಳೆ, ಹೊರಗಡೆ ಯಾವ್ದು ಬಂದ್ರು ಸಹ ಅಜ್ಜ ನೋಡ್ಕೊಳ್ತಾನೆ. ಎನ್ನ ಬಿತ್ತಿಲುಗ್ಲ ಚಾ ಎನ್ನ ಚಾವಡಿಗ್ಲ ಎನ್ನ ಬಿತ್ತಿಲುಗ್ಲ ಸಂರಕ್ಷಣೆಗೆ ರಕ್ಷಣೆಗೆ ಪುಣ್ಯನ್ನ ರಡ್ಡು ದೈವಲ ಚಾಮುಂಡಿ ಗುಳಿಗ ಅಂತ ಹೇಳಿ. ಅಂದ್ರೆ ನಾಲ್ಕು ಸುತ್ತಕ್ಕೂ ಏನೋ ಒಂದು ದೋಷ, ಯಾಕಂದ್ರೆ ನನಗೆ ತುಂಬಾ ದೋಷಗಳ ಪ್ರಸಾದ ಕಟ್ಟದೆಲ್ಲ ತುಂಬಾ ಬಂದಿದ್ದಿತ್ತು, ಅದು ನನ್ನ ಕೂದಲು ಸಂದಾಡ್ಲಿಕ್ಕೆ ಇವ್ರು ಬಿಡ್ಲಿಲ್ಲ. ಹಾಗೆ ಅದನ್ನು ನೋಡ್ಕೊಳ್ಳಿಕ್ಕೆ ನನ್ನ ಚಾಮುಂಡಿ ಗುಳಿಗ ಅಂತ ಹೇಳಿ ಹೇಳುದಂತಾರೆ. ಇದು ನನ್ನ ನಾಲ್ಕು ದೈವಗಳ ಆರಾಧನೆ. ಹಾಗೆ ನನ್ನ ಹತ್ರ ಕೆಲವೊಂದು ಆರಾಧನೆಗೆ ಬೇಕಾದಂತಹ ಶಕ್ತಿಯಲ್ಲಿ ನಾನು ಕಲ್ಕುಡ, ಮಂಜುರ್ಲಿ, ನಾಗದೇವರಿಂತ ಅನೇಕ ದೇವರನ್ನ ಆರಾಧನೆ ಮಾಡ್ತೇನೆ. ಹಾಗೆ
ಧನ್ಯವಾದಗಳು ಸರ್.
ಧನ್ಯವಾದಗಳು, ಎಲ್ಲರಿಗೂ ಒಳ್ಳೇದಾಗ್ಲಿ.